ಫ್ರೆಂಡ್ಸ್, ಸೀರಿಯಸ್ಲಿ ಒಂದು ಅನಿರೀಕ್ಷಿತ ಒಂದು ಘಟನೆ ನಡೆದಿದೆ. ಅದೇನಪ್ಪ ಅಂದ್ರೆ, ಮೊನ್ನೆ ತನ ನಾವು ಒಂದು ಭೀಮನ ಸ್ವಭಾವದ ಬಗ್ಗೆ ಮಾತನಾಡ್ತಿದ್ವಿ. ಭೀಮನ ಮುಂದೆ ಅಕ್ಕಪಕ್ಕ ಯಾರೇ ಜನ ಹೋದ್ರು ಕೂಡ ಆತ ಕೇರ್ ಮಾಡಲ್ಲ, ಅವನ ಪಾಟಿಗೆ ಅವನು ಹೋಗ್ತಾನೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದೇ ಒಂದು ಜಾಗದಲ್ಲಿ ಕರಡಿ ಇದ್ದಿದ್ರೆ ಖಂಡಿತವಾಗಿಯೂ ಕೂಡ ಅಟ್ಯಾಕ್ ಮಾಡೋದು ಅಂತ ಅದೇ ಒಂದು ದೃಶ್ಯಾವಳಿ ಇವತ್ತು ನಡೆದಿದೆ. ಹೌದು, ಇವತ್ತು ಬೆಳಗ್ಗೆ ಒಂದು ಪಿಂಟೂಸ್ ಎಂಬ ಒಂದು ಎಸ್ಟೇಟ್ ಇರುತ್ತೆ, ಅಲ್ಲಿ ಒಂದು ಅಡಿಕೆ ತೋಟದಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರೆ. ಆ ಒಂದು ಟೈಮ್ನಲ್ಲಿ ಕರಡಿ ಕಾಡಾನೆ ಒಂದು ತೋಟಕ್ಕೆ ಎಂಟ್ರಿ ಕೊಟ್ಟಿದೆ. ಇಮಿಡಿಯೇಟ್ ಒಬ್ಬ ವ್ಯಕ್ತಿನ ನೋಡಿದ ತಕ್ಷಣ ಅಟ್ಟಾಡಿಸಿ ಬಿಟ್ಟಿದೆ. ಜಸ್ಟ್ ಮಿಸ್, ಕೂದಲೇ ಅಂತರದಲ್ಲಿ ಪಾರಾಗಿದ್ದಾರೆ. ಸೊಂಡಲನ್ನ ಎತ್ತಿ ಬಡಿಯಕ್ಕೆ ಹೋಗುತ್ತೆ. ಆ ನಂತರದಲ್ಲಿ ಅವರು ಹಾಗೆ ಪಾರಾಗ್ಬಿಡ್ತಾರೆ. ಒಂದು ಸ್ವಲ್ಪ ಡಿಸ್ಟೆನ್ಸ್ ಮಿಸ್ ಆಗಿದೆ ಅಷ್ಟೇ, ಒಂದು ಅಡಿ ಡಿಸ್ಟೆನ್ಸ್ನಲ್ಲಿ ಪಾರಾಗಿದ್ದಾರೆ ಒಬ್ಬ ವ್ಯಕ್ತಿ. ನಿಜಕ್ಕೂ ಕೂಡ ಅವರೊಂದು ಅದೃಷ್ಟ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದ್ ವೇಳೆ ಏನಾದರೂ ಖಂಡಿತವಾಗಿ ಸಿಗಾಕೊಂಡಿದ್ರೆ ಕತೆ ಮುಗ್ದಿರೋದು ಇವತ್ತು. ಇವತ್ತು ಅದು ಏನೇನು ಆಗ್ಬಿಟ್ಟಿರೋದು, ಯಾವ್ಯಾವ ಗಲಾಟೆ ಆಗಿರೋದು, ಯಾವ್ಯಾವ ಸ್ಟ್ರೈಕ್ ಆಗಿರೋದು, ನಿಜಕ್ಕೂ ಕೂಡ ಒಂದು ದೇವರು ಕಾಪಾಡಿದ್ದಾನೆ ಒಂದು ವ್ಯಕ್ತಿನ. ಯಾಕಂದ್ರೆ ಕರಡಿ ಕಾಡಾನೆ ಏನಾದರೂ ಅಟ್ಯಾಕ್ ಮಾಡೋದ್ರೆ ಅದು ಬಿಟ್ಟಂತ ಉದಾಹರಣೆ ಇಲ್ವೇ ಇಲ್ಲ. ಅಷ್ಟರ ಮಟ್ಟಿಗೆ ಒಂದು ಸ್ಪೀಡ್ ಇದೆ ಒಂದು ಕರಡಿ ಕಾಡಾನೆ, ಅಷ್ಟರ ಮಟ್ಟಿಗೆ ಒಂದು ಫೋರ್ಸ್ಫುಲಿ ಅಟ್ಯಾಕ್ ಮಾಡುತ್ತೆ. ಮನುಷ್ಯರನ್ನ ನೋಡಿದ್ರೆ ಸಾಕು ಬೆರೆಸಿ ಬಿಡುತ್ತೆ. ಸೊ ಅದೇ ರೀತಿ ಇಲ್ಲೂ ಕೂಡ ಆಗಿದ್ದು, ಇವತ್ತು ಕೂಡ ಆಗಿದ್ದು. ಇವತ್ತು ಒಂದು ಬೆಳಗಿನ ಜಾವ ಅಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಿರ್ತಾರೆ. ಇಮಿಡಿಯೇಟ್ ಕರಡಿ ಕಾಡಾನೆ ಒಂದು ವ್ಯಕ್ತಿನ ಅಲ್ಲಿ ನೋಡಿದ ತಕ್ಷಣ ಇಮಿಡಿಯೇಟ್ ಅಟ್ಯಾಕ್ ಮಾಡೇ ಬಿಡುತ್ತೆ. ಅವರು ಸಡನ್ ಆಗಿ ಪಾರಾಗ್ತಾರೆ. ವಯಸ್ಸಾಗಿತ್ತು ಆದ್ರೂ ಕೂಡ ತಪ್ಪಿಸ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಅವರನ್ನ ಮೆಚ್ಚಲೇಬೇಕು. ಒಂದು ಡಬಲ್ ಗುಂಡಿಗೆ ಇದೆ ಅಂತ ಹೇಳಲೇಬೇಕು. ಯಾಕಂದ್ರೆ ಕರಡಿ ಕಾಡಾನೆನ ಪ್ರತಿಯೊಬ್ಬರ ಒಂದು ಭಾಗದಲ್ಲಿ, ಅಂದರೆ ಸಕಲೇಶ್ಪುರ ಭಾಗದಲ್ಲಿ ತುಂಬಾನೇ ಅಂದ್ರೆ ತುಂಬಾನೇ ಭಯ ಪಡ್ತಾರೆ. ತುಂಬಾನೇ ಒಂದು ಕರಡಿ ಕಾಡಾನೆಯಿಂದ ದೂರ ಇರಲು ಪ್ರಯತ್ನ ಪಡ್ತಾರೆ. ಆದರೆ ಕರಡಿ ಕಾಡಾನೆ ಗೊತ್ತಿಲ್ಲದೆ ಇರುವ ರೀತಿ ಸೈಲೆಂಟ್ ಆಗಿ ಬರುತ್ತೆ, ಅಟ್ಯಾಕ್ ಮಾಡೇ ಬಿಡುತ್ತೆ. ಸೊ ಅಷ್ಟರ ಮಟ್ಟಿಗೆ.